ಅಂಚೆ ಇಲಾಖೆಯಲ್ಲಿ ಕಾರ್ಯಾಚರಣೆ ವೇಗ ಹೆಚ್ಚಿಸುವ ಉದ್ದೇಶದಿಂದ ಆರಂಭಿಸಲಾದ ರಸ್ತೆ ಸಾರಿಗೆ ಸಂಪರ್ಕ-RTP ವಾಹನಗಳಿಗೆ chief post master general S Rajendra Kumar ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಈ ಸರಕು ವಾಹನಗಳು ಬೆಂಗಳೂರಿನಿಂದ ದೆಹಲಿಗೆ ಹೆದ್ದಾರಿಗಳ ಮೂಲಕ ನೇರ ಸಂಪರ್ಕ ಕಲ್ಪಿಸಲಿವೆ.
Songs now, living all barriers, climbing all.
ದೂರದರ್ಶನದೊಂದಿಗೆ ಎಸ್ ರಾಜೇಂದ್ರ ಕುಮಾರ್, ಅಂಚೆ ಇಲಾಖೆಯಲ್ಲಿ ಮಹಾನಗರದಿಂದ ಮಹಾನಗರಕ್ಕೆ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ ಆರ್ಟಿಪಿ ವಾಹನ ವ್ಯವಸ್ಥೆ ಆರಂಭಿಸಲಾಗಿದೆ. ಇದೇ ಮೊದಲ ಬಾರಿಗೆ ರಸ್ತೆ ಮಾರ್ಗದಲ್ಲಿ ದೂರದ ಸಂಪರ್ಕ ಕಲ್ಪಿಸಲಾಗಿದ್ದು, ಇದು ಐತಿಹಾಸಿಕ ಕ್ಷಣವಾಗಿದೆ. ಮುಂದಿನ ಹತ್ತು ವರ್ಷಗಳಲ್ಲಿ ರಸ್ತೆ ಸಂಪರ್ಕದ ವಾಹನಗಳಲ್ಲಿ ಪರಿಸರ ಸ್ನೇಹಿ ಇಂಧನ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
ಟ್ರೈನ್ ಅನ್ನೋದು ನಮ್ಮ ಸಾಗಾಣಿಕೆಗೆ ಸರಿಯಾಗಿ ನಮ್ಮ ಟ್ರೈನ್ ಸಮಯಗಳು ಇರುವುದಿಲ್ಲ. ಮತ್ತು ಇದು ದಾರಿ, ಫಾರ್ ಎಕ್ಸಾಂಪಲ್ ನಾವು ರೋಡ್ ಟ್ರಾನ್ಸ್ಪೋರ್ಟ್ ಆದರೆ ನಮಗೆ ಬೇಕಿರುವ ಸಮಯದಲ್ಲಿ ಮತ್ತು ನಮಗೆ ಬೇಕಿರುವ ಸ್ಥಳಗಳಿಗೆ ನಾವು ಸಾಗಾಣಿಕೆ ಮಾಡಬಹುದು. ಅದಕ್ಕಾಗಿ ಟ್ರೈನ್ ಸಾಗಾಣಿಕೆಗೆ ಇದೊಂದು ಉತ್ತಮವಾದ ಒಂದು ಸಬ್ಸ್ಟಿಟ್ಯೂಟ್ ಅಂತ ಹೇಳ್ಬೋದು. ಮತ್ತು ರೋಡ್ ಟ್ರಾನ್ಸ್ಪೋರ್ಟ್ ನೆಟ್ವರ್ಕ್ ತುಂಬ ಚೆನ್ನಾಗಿರುವುದರಿಂದ, ಈಗಿನ ಎಕ್ಸ್ಪ್ರೆಸ್ ವೇಸ್ ಎಲ್ಲ ನಮಗೆ ತುಂಬ ಚೆನ್ನಾಗಿ ಇರುವುದರಿಂದ ಇದು ಮುಂದಿನ ಸಾಗಾಣಿಕೆಗಳು ಹೆಚ್ಚಾಗಿ ರೋಡ್ ಮೇಲೆ ಅವಲಂಬಿತವಾಗಿರುತ್ತವೆ, ಮುಖ್ಯವಾಗಿ ಈ ಪಾರ್ಸೆಲ್ ಸಾಗಾಣಿಕೆಗೆ. Because ಎಲ್ಲ ಪಾರ್ಸೆಲ್ಗಳನ್ನು ನಾವು ವಿಮಾನ ಮುಖಾಂತರ ನಾವು ಸಾಗಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ.